ಹಲೋ ಫ್ರೆಂಡ್ಸ್, ನಿಮಗೆಲ್ಲರಿಗೂ ನನ್ನ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಇದು ಹೊಸ ವರ್ಷದ vlog, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎರಡು ಮೂರು ದಿನದ vlog ಒಟ್ಟಿಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಬ್ಯುಸಿಯಾಗಿದ್ದೆ, ಅದಕ್ಕೋಸ್ಕರನೇ. ಹೊಸ ವರ್ಷದ ದಿನ ನಾವು ನಾನ್ ವೆಜ್ ಮಾಡಿದ್ವಿ. ಚಿಕನ್ ಸಾರು ಮತ್ತು ಚಿಕನ್ ಸುಕ್ಕ, ಅನ್ನ, ಕೋಳಿ ರೊಟ್ಟಿ, ಮಾ ಪ್ರಾಪರಾಗಿ ಮಂಗಳೂರು ಸ್ಟೈಲಲ್ಲಿ ಎಲ್ಲ ಮಾಡಿದ್ದು. ಇಲ್ಲಿ ಚಿನ್ನು ಆಟ ಆಡ್ತಾ ಇದ್ದಾಳೆ. ಸೊ ಅವಳು ನಾನು ವೀಡಿಯೋ ತೆಗಿ, ನಾನು ಸ್ಕೇಟಿಂಗ್ ಮಾಡೋದು ಅಂತೆಲ್ಲ ಹೇಳ್ತಾ ಇದ್ಲು, ಅದಕ್ಕೆ ಸ್ವಲ್ಪ ವೀಡಿಯೋ ತೆಗಿತಾ ಇದ್ದೀನಿ. ಮತ್ತೊಂದು, ನೀವು ಟೈಟಲಲ್ಲಿ ನೋಡಿದಾಗೆ ಹೊಸ ವರ್ಷದ ದಿನಾನೇ ಬೆಳಿಗ್ಗೆ ಬೆಳಿಗ್ಗೆ ನಾನು ಅಂದ್ಕೊಂಡಿದ್ದೆ, ಆಗಲಿಲ್ಲ. ಅದೇನಂತ ನಾನು ನಿಮಗೆ ಹೇಳ್ತೀನಿ ಮುಂದೆ. ಎಲ್ಲಿಗೂ ಹೋಗಲಿಲ್ಲ ಹೊಸ ವರ್ಷದ ದಿನ. ಬೆಳಿಗ್ಗೆ ಎದ್ದು ಹೀಗೆ ಏನಾದರೂ ಸ್ಪೆಷಲ್ ಮಾಡೋಣ ಅಡುಗೆ ಅಂತೇಳಿ ಇವತ್ತು ಚಿಕನ್ ಸಾರು, ಚಿಕನ್ ಸುಕ್ಕ. ಮಂಗಳೂರವರು ಅಂದ ತಕ್ಷಣ ಸ್ವಲ್ಪ ನಾನ್ ವೆಜ್ ಎಲ್ಲ <laughs> ತಿಂತಾರಲ್ವ, ಸೊ ಅದಕ್ಕೆ ಇವತ್ತು ಅದೇ ಮಾಡಿದ್ದು. ಮತ್ತು ನಿನ್ನೆ ಥರ್ಟಿ ಫಸ್ಟ್ಗೆ ನಾವೇನು ಸ್ಪೆಷಲ್ ಮಾಡಿರಲಿಲ್ಲ. ಇದು ನನ್ನ ತಮ್ಮ ನನಗೋಸ್ಕರ ತಂದಿರೋದು. ತುಂಬ ಮಸಾಲೆ ಅದು ಇದೆಲ್ಲ ಇದೆ. ಮೊದಲೊಂದು ನೋಡಿದರೆ ಅದು ಚಿಕನ್ ಸುಕ್ಕ ಮಸಾಲ ಅಂತೇಳಿ, ಅದು ನಾನು ಊರಿಗೆ ಹೋದಾಗ ಊರಿಂದ ತಂದಿದ್ದಷ್ಟೇ. ನಾನು ಇದ್ರದ್ದು ವೀಡಿಯೋ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಅವನು ಏನೆಲ್ಲ ತಂದಿದ್ದ ಅಂತೇಳಿ. ಇಲ್ಲಿ ಅವನು ಜಾಮ್ ಬೇರೆ ಬರದ್ದು ಬೇರೆ ಬೇರೆ ಥರದ್ದೆಲ್ಲ ತಂದಿದ್ದ. ಚಿನ್ನು ಎಲ್ಲ ಹಿಡಿದು ತೋರಿಸ್ತಾ ಇದ್ದಾಳೆ, ನಾನು ತೋರಿಸ್ತೀನಿ ಅಂತೇಳಿ. ಇದು ಆರೆಂಜ್ ಜಾಮ್ ಇದೆ, ಬಟರ್ ಚಿಕನ್ ಮಸಾಲ, ಇದು ರಸ್ಮಲೈ ಪೌಡರ್ ಇದೆ. ರಸ್ಮಲೈ ನಾನಿನ್ನೂ ಮಾಡಲಿಲ್ಲ. ಈ ಪೌಡರ್ ಅವ್ನು ತಂದಿದ್ನಲ್ವ, ಜಾಸ್ತಿ ಏನು ತರಲಿಲ್ಲ, ತಂದಿರೋದು ಸ್ವಲ್ಪ ಊರಲ್ಲಿ ಕೂಡ ಕೊಟ್ಟಿದ್ದೆ. ಸೊ ಇಲ್ಲಿ ನನ್ನ ಹತ್ರ ಎರಡು ಪ್ಯಾಕ್ ಇದೆ ಅಷ್ಟೇ. ಆ ರಸ್ಮಲೈ cake ಮಾಡಬೇಕಾದ್ರೆ ನಾನು ಆ ರಸ್ಮಲೈ ಪೌಡರ್ನ ಯೂಸ್ ಮಾಡ್ತೀನಿ. ಬೇರೆ ಸಪ್ರೇಟಾಗಿ ಇನ್ನೂ ರಸ್ಮಲೈ ಮಾಡಿಲ್ಲ, ಒನ್ ಪ್ಯಾಕ್ ಇದೆ. ಸೊ ಟ್ರೈ ಮಾಡ್ತೀನಿ ರಸ್ಮಲೈ ಹೇಗೆ ಬರುತ್ತಂತ ನನಗಿನ್ನೂ ಗೊತ್ತಿಲ್ಲ. ಮತ್ತು ಪಿಂಕ್ ಸಾಲ್ಟ್ ತಂದಿದ್ದಾನೆ. ಆಮೇಲೆ ಸ್ಪೆಗೆಟಿ ಸ್ಪೆಗೆಟಿ ಮಾಡಿದ್ದೆ ನಾನು, recipe ಕೂಡ ಶೇರ್ ಮಾಡಿದ್ದೆ, ತುಂಬಾ ಸೂಪರಾಗಿತ್ತು. ಮತ್ತೊಂದು ಇದು ಸ್ಪೈಸಿ ನೂಡಲ್ಸ್ ಅಂತೇಳಿ ತುಂಬ ಟೇಸ್ಟಿಯಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಅವ್ನು ಮೊದಲು ಕೂಡ ತೊಗೊಂಡು ಬಂದಿದ್ದ, ಇವಾಗ ಕೂಡ ನಾನು ಹೇಳಿದೆ ಸ್ವಲ್ಪ ತೊಗೊಂಡು ಬರೋದಕ್ಕೆ. ಸೊ ಒಂದು ನಾಲ್ಕೈದು ಪ್ಯಾಕೆಟ್ ತೊಗೊಂಡು ಬಂದಿದ್ದ. ನಮ್ಗೇನಂದರೆ ಒಂದು ಪ್ಯಾಕೆಟ್ ಓಪನ್ ಮಾಡಿದ್ರೆ ಒಂದು ದಿನದ ಬ್ರೇಕ್ಫಾಸ್ಟ್ ಆಗಿಬಿಡುತ್ತೆ ಎಲ್ಲರಿಗೂ. ಚಿನ್ನು ತಿನ್ನೋದೆಲ್ಲ ಸ್ವಲ್ಪ ಸ್ಪೈಸಿ ಇರುತ್ತೆ ಅಂಥೇಳಿ, ಬಟ್ ಅದ್ರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಇಷ್ಟ ಆಯಿತು ನನಗೆ. ತುಂಬ ಜನ ಕ್ವಶನ್ ಮಾಡ್ಬೋದು ಇದೆಲ್ಲ ಎಲ್ಲಿಂದ ಅಂಥೇಳಿ. ಅವನು ದುಬೈಯಲ್ಲಿರ್ತಾನೆ, ಸೊ ಅಲ್ಲಿಂದ ಬರಬೇಕಾದ್ರೆ ಇದನ್ನೆಲ್ಲ ತೊಗೊಂಡು ಬಂದಿದ್ದ ಸುಮ್ಮನೆ. ಇಲ್ಲಿ ಚಿಟ್ಟು ಕೂಡ ಆಟ ಆಡ್ತಾ ಇದ್ದಾನೆ. ಇದು ಓಪನ್ ಮಾಡಿದರೆ ಸುಮ್ಮನೆ ಆಟ ಆಡ್ತಾ ಇರ್ತಾನೆ. ಅದನ್ನು ಇವಾಗೆಲ್ಲ ನೀಟಾಗಿ ಜೋಡಿಸಿ ಇರಬೇಕು. ಊರಿಗೆ ಹೋಗಿರೋದ್ರಿಂದ ನನಗೆ ಅದೆಲ್ಲ ಚೆನ್ನಾಗಿ ಇಡೋದಕ್ಕಾಗಲಿಲ್ಲ. ಸೊ ಇವಾಗೆಲ್ಲ ಇಡಬೇಕು, ಯಾವುದೆಲ್ಲ ಡೇಟೆಲ್ಲ ನೋಡಿ ಯಾವುದು ಯೂಸ್ ಮಾಡಬೇಕು ಅದೆಲ್ಲ ನೋಡಬೇಕು.
ಅದಾದ ನಂತರ ಇವಾಗ ಊಟಕ್ಕೆ ರೆಡಿ ಆಗಿಬಿಟ್ಟಿದ್ದೀನಿ. ಇವತ್ತು ಹೇಳ್ದಾಗೆ ಬೆಳಿಗ್ಗೆ ನಾವು ಇಡ್ಲಿ ಮಾಡಿದ್ವಿ. ಸೊ ಇಡ್ಲಿ, ಕೋಳಿ ರೊಟ್ಟಿ, ಕೋಳಿ ಸಾರು, ಚಿಕನ್ ಸುಕ್ಕ ಮಂಗಳೂರು ಸ್ಟೈಲ್ ತುಂಬಾ ರುಚಿಯಾಗಿತ್ತು. ಅದಾದಮೇಲೆ ಇವತ್ತಿನ ವ್ಲಾಗನ್ನು ನಾನು ಮತ್ತೆ ಕಂಟಿನ್ಯೂ ಮಾಡಿಲ್ಲ ಮಧ್ಯಾಹ್ನ ಎಲ್ಲ. ಮತ್ತು ಸಂಜೆ ಡೈರೆಕ್ಟಾಗಿ ಇಲ್ಲಿ ಒಂದು ನಾನು ಭರತನಾಟ್ಯಂ ಕ್ಲಾಸ್ ನೋಡಿದೆ. ಚಿನ್ನುಗೆ ಹಾಕಬೇಕಂತ ನಂಗೆ ತುಂಬಾ ಇಷ್ಟ ಇತ್ತು. ಸ್ವಲ್ಪ ಹತ್ತಿರದಲ್ಲೇ ಸಿಕ್ತು ನನಗೆ ಒಂದು ಭರತನಾಟ್ಯಂ ಕ್ಲಾಸ್. ಅದಕ್ಕೆ ನಾನು ಅವಳನ್ನ ಭರತನಾಟ್ಯಂ ಕ್ಲಾಸ್ಗೆ ಇವತ್ತು ಫಸ್ಟ್ ಜನವರಿ, ಸೊ ಇವತ್ತು ಅಲ್ಲಿ ಓಪನ್ ಇತ್ತು, ಅದಕ್ಕೆ ಇವತ್ತೊಂದು ಟ್ರಯಲ್ ಕೊಡೋಣ ಅಂಥೇಳಿ ಕರ್ಕೊಂಡು ಹೋದೆ. ಹೋಗಿದ್ಲು ಅವಳು, ತುಂಬಾ ಖುಷಿ ಆಯಿತು ನನಗೆ ಕೂಡ. ಮಾಡ್ತಾಳೋ ಮಾಡಲ್ಲೋ ಗೊತ್ತಿಲ್ಲ, ಬಟ್ ಇವಾಗ ಕರ್ಕೊಂಡು ಹೋಗಿದ್ದೀನಿ. ಕಂಟಿನ್ಯೂ ಎಷ್ಟು ಟೈಮ್ ಮಾಡ್ತೀನಿ ಅಂತ ನೋಡಬೇಕು. ಫಸ್ಟು ಕರಾಟೆ ಕ್ಲಾಸಿಗೆ ಹಾಕಿದ್ದೆ, ಇವಾಗ ಭರತನಾಟ್ಯಂ ಹಾಕಿದ್ದೀನಿ. ನೋಡ್ತೀನಿ ಎಷ್ಟು ಟೈಮ್ ಮಾಡ್ತಾಳೆ ಅಂಥೇಳಿ. ನನಗೆ ಇದರಲ್ಲೆಲ್ಲ ತುಂಬಾ ಇಂಟ್ರೆಸ್ಟ್ ಇದೆ. ಅಂದರೆ ಭರತನಾಟ್ಯಂ ಕಲಿಸ್ಬೇಕು, ಮ್ಯೂಸಿಕ್ ಕಲಿಸ್ಬೇಕು. ನನಗಂತೂ ನಿಜವಾಗ್ಲೂ ಹೇಳ್ತೀನಿ, ಇವಾಗ ನನಗೆ ನಾನೇ ಕಲಿಬೇಕು ಅಂತ ತುಂಬಾ ಆಸೆ. ಮ್ಯೂಸಿಕ್, ಸಿಂಗಿಂಗ್ ಎಲ್ಲ ಕಲಿಬೇಕು. ಸಿಂಗರ್ ಅಲ್ಲ, ಬಟ್ ಸ್ವಲ್ಪ ಆಸೆ ನನಗೆ, ಹಾಡು ಕೇಳೋದೆಲ್ಲ ತುಂಬಾ ಇಷ್ಟ. ಸೊ ಈ ಥರದ್ದೆಲ್ಲ ಅದಕ್ಕೆ ಮಗಳಿಗೆ ಹಾಕ್ತಾ ಇರ್ತೀನಿ. ಇಲ್ಲಿ ಒಬ್ಬರು ಸರ್ ಹೇಳಿಕೊಡ್ತಾರೆ, ಲೇಡೀಸ್ ಎಲ್ಲ ಜೆಂಟ್ಸೇ ಇದ್ದಾರೆ. ತುಂಬ ಚೆನ್ನಾಗಿ ಹೇಳಿಕೊಟ್ರು ಫಸ್ಟ್ ಡೇ.
ಮೂಜಿ ಬಲ ಒಂದ್ ಮಲ್ಪುನ.
हाँ, One two three start. One two, right hand left, right, five, six, seven.
ಮತ್ತು ವ್ಲಾಗನ್ನು ಡೈರೆಕ್ಟಾಗಿ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿದ್ದೀನಿ. ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ಮಾರ್ಕೆಟ್ಗೆ ಹೋಗಿದ್ದೆ. ಪ್ರಾನ್ಸ್ ತೊಗೊಂಡು ಬಂದೆ. ಅದ್ರ ಜೊತೆಗೆ ಮಾಂದಿಲಿ ಅಂತ ಒಂದು ಫಿಶ್ ಬರುತ್ತೆ, ಅದನ್ನು ತೊಗೊಂಡು ಬಂದಿದ್ದೆ. ಆಮೇಲೆ ಬಂಗಡೆ ತಂದಿದ್ದೆ. ಬಂಗಡೆ ಜಾಸ್ತಿ ತರಲಿಲ್ಲ, ಬಂಗಡೆನ ಇಡ್ತೀನಿ, ನಾಳೆ ಫ್ರೈ ಮಾಡ್ತೀನಿ. ಇವಾಗ ಪ್ರಾನ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ಇಲ್ಲಿ ರಸ್ಮಲೈ ಡ್ರೈ cake ಮಾಡಿದ್ದೆ. ನಾನು ಫುಲ್ recipe ವಿಡಿಯೋ ಹಾಕಿದ್ದೆ, ನೀವು ನೋಡಲಿಲ್ಲ ಅಂದರೆ ನೋಡ್ಕೊಳ್ಳಿ. ಏನಾಯ್ತಂದರೆ ತಮ್ಮ ವಾಪಸ್ ರಿಟರ್ನ್ ಹೋಗ್ತಾ ಇದ್ದಾನೆ. ನೀವು ಅಂದ್ಕೊಳ್ಬೋದು ಎಷ್ಟು ನಾನ್ ವೆಜ್ ಮಾಡ್ತೀರಾ ಅಂತೇಳಿ. ನಾವು ಎಷ್ಟೊಂದು ನಾನ್ ವೆಜ್ ಮಾಡಲ್ಲ, ವಾರಕ್ಕೆ ಒಂದು ದಿನ ಮಾಡ್ತೀವಿ ಅಷ್ಟೇ, ಹೆಚ್ಚಂದರೆ ಎರಡು ದಿನ. ಬಟ್ ಇವಾಗ ತಮ್ಮ ವಾಪಸ್ ರಿಟರ್ನ್ ಹೋಗ್ತಾನಲ್ವ, ಸೊ ಅವನಿಗೋಸ್ಕರ ಏನಾದರೂ ಸ್ಪೆಷಲ್ ಮಾಡಬೇಕು ಅಂಥೇಳಿ ಮಾಡ್ತಾಯಿದ್ದೀವಿ. ಮತ್ತು ಇದು ರಸ್ಮಲೈ ಡ್ರೈ cake, ನಾನಿದು ಅವನಿಗೆ ಕಳಿಸ್ಕೊಡೋದಕ್ಕೆ ಈ ಥರದ್ದು ಎರಡು ಮೂರು ಬ್ಯಾಚಸ್ ಮಾಡಿ ಮಾಡಿ ಕಟ್ ಮಾಡಿ ಪ್ಯಾಕ್ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ. ಅಲ್ಲಿ ಅವನ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ವ, ಸೊ ತಿನ್ನಲಿ ಅಂತೇಳಿ. ಇದು ಡ್ರೈ cake, ಇದು ನಾಲ್ಕೈದು ದಿನ ಇಟ್ಟರು ಏನು ಹಾಳಾಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಹಾಗೇ ಇರುತ್ತೆ. ಸೊ ಇವಾಗ ಮಾಡಿದ್ದಷ್ಟೇ, ಇದನ್ನೆಲ್ಲ ಪ್ಯಾಕ್ ಮಾಡಿ ತೆಗೆದಿಡಬೇಕು, ತುಂಬಾ ಕೆಲಸ ಆಗಿಬಿಡುತ್ತೆ.
ಮತ್ತು ನೀವು ಆವಾಗಲೇ ಹೇಳಿದಾಗೆ ಹೊಸ ವರ್ಷ ಯಾಕೆ ಪ್ಲ್ಯಾನ್ ಎಲ್ಲ ಅಪ್ಸೆಟ್ ಆಯಿತು ಅಂಥೇಳಿ, ನಾವು ಥರ್ಟಿ ಫಸ್ಟ್ ಡಿಸೆಂಬರ್ಗೆ ಪ್ಲ್ಯಾನ್ ಮಾಡಿ ಮಲಗಿದ್ದೆ ಬೇರೆ, ಬಟ್ ಆಗಿದ್ದೆ ಇನ್ನೊಂದು. ನಾವು ಯೋಚನೆ ಮಾಡಿದ್ವಿ ಬೆಳಿಗ್ಗೆ ಎದ್ದು ನಾವಿಲ್ಲಿ ಟೆಂಪಲ್ ಮುಂದೆ ಎಲ್ಲ ತುಂಬ ದೊಡ್ಡ ಟೆಂಪಲ್ ಇದೆ, ಅಲ್ಲಿಗೆಲ್ಲ ಹೋಗಬೇಕು ಅಂಥೇಳಿ. ಅದು ವಜ್ರೇಶ್ವರಿ ಎಲ್ಲ ಯಾರು ಕೇಳಿರ್ಬೋದು, ಅಲ್ಲೆಲ್ಲ ನಾನು ತುಂಬ ಸಲ ಹೋಗಿದ್ದೆ. ಬಟ್ ತಮ್ಮನ್ನ ಕರ್ಕೊಂಡು ಹೋಗ್ಬೇಕು ಅಂತೇಳಿ ನಾವು ಫುಲ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬೆಳಿಗ್ಗೆ ಎದ್ದು ಹೋಗಲೇಬೇಕು ಟೆಂಪಲ್ಗೆಲ್ಲ ಅಂತೇಳಿ. ಬಟ್ ಬೆಳಿಗ್ಗೆ ಎದ್ದ ತಕ್ಷಣ ನನಗೆ ಪೀರಿಯಡ್ ಆಗೋಯ್ತು. ಸೊ ನನ್ನಿಂದ ಫುಲ್ ಪ್ಲ್ಯಾನೇ ಕ್ಯಾನ್ಸಲ್ ಆಗೋಗಿತ್ತು, ಏನು ಮಾಡೋದಕ್ಕಾಗಲಿಲ್ಲ, ದೇವಸ್ಥಾನಕ್ಕೂ ಆಗಲಿಲ್ಲ. ಅದಕ್ಕೆ ಮತ್ತೆ ಮನೆಯಲ್ಲಿ ನಾವು ನಾನ್ ವೆಜ್ ಎಲ್ಲ ಮಾಡಿ ಸುಮ್ಮನೆ ಸಿಂಪಲಾಗಿ ಅವರೆಲ್ಲ ಮತ್ತೆ ಅಲ್ಲಿ ಹತ್ತಿರದ ಟೆಂಪಲ್ಗೆ ಹೋಗಿ ಬಂದರು. ಹೊಸ ವರ್ಷಕ್ಕೆ ಒಂದು ದೇವಸ್ಥಾನಕ್ಕೆ ಹೋದರೆ ಒಂದು ಪಾಸಿಟಿವಿಟಿಯಿಂದ ಹೊಸ ವರ್ಷ ಶುರು ಆಗುತ್ತೆ. ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ಯೋಚನೆ ಮಾಡಿದ್ದೆ ಒಂದು, ಆಗಿದ್ದೆ ಇನ್ನೊಂದು. ಹೊಸ ವರ್ಷಕ್ಕೆ ದೇವಸ್ಥಾನಕ್ಕೊಂದು ಹೋಗೋದಕ್ಕಾಗಲಿಲ್ಲ, ಇಲ್ಲಾಂದರೆ ಪ್ರತಿ ವರ್ಷ ಹೋಗ್ತೀನಿ. ಅದಾದ ಮೇಲೆ ನಾನು ಮನೆ ಕ್ಲೀನಿಂಗ್ಗೆ ತೊಗೊಂಡಿದ್ದೀನಿ. ಯಾಕಂದರೆ ನಮಗೆ ಈ ಬೆಡ್ ಸ್ವಲ್ಪ ಚಿಕ್ಕದಾಗತ್ತೆ, ಇವಾಗ ನಾಲ್ಕು ಜನ ಮಲಗಬೇಕಾದ್ರೆ ಅದು ಮಕ್ಕಳೇನಂದರೆ ಈ ಕಡೆ ಮಲಗಿಸಿದ್ರೆ ಆ ಕಡೆ ಹೋಗ್ಬಿಡ್ತಾರೆ. ಸೊ ತುಂಬ ಜಾಗ ಬೇಕಾಗ್ತದೆ ಮಕ್ಕಳಿಗೆ. ನಾನೇನು ಮಾಡಿದೆ, ಜಾಗ ಕಡಿಮೆ ಇದೆ ಆದರೂ ಇವಾಗ ಒಬ್ರು ಕೆಳಗೆ ಮಲ್ಕೊಳ್ಳೋದು ಒಬ್ರು ಮೇಲೆ, ಅದೆಲ್ಲ ನಂಗೆ ಇಷ್ಟನೇ ಆಗಲ್ಲ. ಒಂದೇ ಎಲ್ಲ ಕೆಳಗಡೆ ಮಲ್ಕೊಳ್ಳೋಣ ಇಲ್ಲ ಎಲ್ಲ ಮೇಲ್ಗಡೆನೆ ಅಂತೇಳಿ ನಾನೊಂದು ಚಿಕ್ಕ ಬೆಡ್ ಆರ್ಡ್ರ್ ಮಾಡಿದ್ದೆ. ಅಂದರೆ ಇದು ಡಬಲ್ ಬೆಡ್ ಇದೆ ಅಲ್ಲ, ಅದ್ರ ಜೊತೆಗೆ ಇನ್ನೊಂದು ಸಿಂಗಲ್ ಬೆಡ್ ಅಟ್ಯಾಚ್ ಮಾಡಿ ಹಾಕೋಣ, ನಾವೆಲ್ಲರೂ ಮೇಲ್ಗಡೆನೆ ಮಲಗ್ಬೋದು ಅಂಥೇಳಿ. ಸೊ ಅದು ಇವತ್ತು ಬರ್ತಾ ಇದೆ. ಅದಕ್ಕೋಸ್ಕರನೇ ನಾನೇನು ಮಾಡ್ತಾ ಇದ್ದೀನಿ, ಎಲ್ಲ ಫಸ್ಟು ಕ್ಲೀನ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಜಾಗ ಕಡಿಮೆ ಆಗ್ತದೆ. ಅಲ್ಲಿ ನಾನೇನು cake ಸಾಮಾನೆಲ್ಲ ಇಟ್ಟಿದ್ದೆ ನೋಡಿ, ಅದಕ್ಕೆ ಜಾಗ ಅಂದರೆ ಕಡಿಮೆ ಆಗ್ತದೆ, ಅದನ್ನು ಟರ್ನ್ ಮಾಡಿನೇ ಇಡಬೇಕಾಗತ್ತೆ. ಸೊ ಅದು ಟರ್ನ್ ಮಾಡಬೇಕಿದ್ರೆ ಮೊದಲು ಅದು ಮಂಚ ಚಿಕ್ಕದು ಬೆಡ್ ಬರಬೇಕಿದ್ರೆ ಮೊದಲು ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಬಿಡೋಣ ಅಂಥೇಳಿ ನಾನಿಲ್ಲಿ ಕ್ಲೀನಿಂಗ್ ಪ್ರೊಸೆಸಲ್ಲಿ ತೊಗೊಂಡಿದ್ದೀನಿ. ಸೊ ಇಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಒಂದರ ನಂತರ ಒಂದು. ಅದಾದ ನಂತರ ಕೂಡಲೇ ಬೆಡ್ ಬಂದುಬಿಡ್ತು, ಎಲ್ಲ ಕ್ಲೀನ್ ಮಾಡಿ ಒರೆಸೋ ಅಷ್ಟರಲ್ಲೇ. ಇಲ್ಲಿ ನೋಡ್ಬೋದು, ಇದು ಸಿಂಗಲ್ ಬೆಡ್ ಆರ್ಡ್ರ್ ಮಾಡಿದ್ದು. ಇದು ಕರೆಕ್ಟಾಗಿ ಫುಲ್ ಆ್ಯಕ್ಚುಲಿ ರೂಮೇ ತುಂಬ ಬಿಡ್ತು. ನನಗೆ ಜಾಗನೇ ಅಲ್ಲಿ ಸ್ವಲ್ಪನೇ ಜಾಗ ಇತ್ತು. ಇದ್ರ ಒಳಗಡೆ ಕೂಡ ಸಾಮಾನು ಇಡ್ಬೋದು. ತುಂಬ ಚೆನ್ನಾಗಿದೆ ಇದು. ನಮಗೆ ಅಂದರೆ ಈಸಿ ಆಯಿತು, ಮಕ್ಕಳನ್ನೆಲ್ಲ ಆರಾಮಾಗಿ ಮಲಗಿಸೋದಕ್ಕೆ ಈಸಿ ಆಯಿತು. ಆದರೆ ಬೆಡ್ರೂಮ್ ಫುಲ್ ತುಂಬಿ ಹೋಯ್ತು, ಅಂದರೆ ಫುಲ್ ಬೆಡ್ಡಿಂದನೇ ತುಂಬಿದ ಹಾಗೆ ಕಾಣ್ತಾ ಇದೆ. ಬಟ್ ಪರವಾಗಿಲ್ಲ, ಮನೆ ಚಿಕ್ಕದು. ಸೊ ಅಲ್ಲ, ಈ ಮನೆಯೇ ದೊಡ್ಡದು ಮೊದಲಿರೋ ಮನೆಗಿಂತ. ಆದರೆ ಜನ ಜಾಸ್ತಿ ಆಗ್ತಾ ಇದ್ದಾಗೆ ನಮಗೆ ಎಷ್ಟು ದೊಡ್ಡ ಮನೆ ಇದ್ದರೂ ಚಿಕ್ಕದೇ ಅಂತ ಅನಿಸುತ್ತೆ. ಬೆಡ್ಡೆಲ್ಲ ಬಂದಾಯಿತು. ಇದು ನೆಕ್ಸ್ಟ್ ಡೇ vlog. ನಾನು ನಿನ್ನೆನೇ ಹೇಳಿದ್ದೆ, ನಾನು ಮಾಂದೇಲಿ ಅಂತ ಒಂದೊಂದು ಫಿಶ್ ಬರುತ್ತೆ, ಅದು ಪ್ರಾನ್ಸ್ ಮತ್ತು ಬಂಗಡೆ ತೊಗೊಂಡು ಬಂದಿದ್ದೆ ಅಂಥೇಳಿ.
ಮಾಂದೇಲಿ ಫ್ರೈ ಮಾಡಿದ್ವಿ ನಿನ್ನೆ, ಮತ್ತು ಪ್ರಾನ್ಸ್ ಸಾರು ಮಾಡಿದ್ದೆ ಲಾಸ್ಟ್ ಟು ಲಾಸ್ಟ್ ಇದರಲ್ಲಿ. ಆಮೇಲೆ ಬಂಗಡೆ ಏನು ಮಾಡಿದ್ದೆ, ಹಾಗೆ ಹಾಗೆ ತೆಗೆದು ಫ್ರೀಝರ್ ಒಳಗಡೆ ಇಟ್ಬಿಟ್ಟಿದ್ದೆ. ಅದನ್ನೇ ಇವತ್ತು ಅನ್ನ ಸಾರು ಜೊತೆಗೆ ಬೇಳೆ ಸಾರು ಪಾಲಕ್ ದಾಲ್ ಮಾಡಿದ್ದು, ಅದ್ರ ಜೊತೆಗೆ ಇದು ಬಂಗಡೆ ಮೀನು ಫಿಶ್ ಫ್ರೈ ಮಾಡೋಣ ಅಂಥೇಳಿ ತೆಗೆದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ರಾತ್ರಿ ಏನಾದರೂ ಸ್ಪೆಷಲ್ ಮಾಡ್ತೀನಿ, ರಾತ್ರಿ ಹೋಗ್ತಾನೆ ತಮ್ಮ, ಸೊ ಸ್ಪೆಷಲ್ ಏನಾದರೂ ಮಾಡ್ತೀನಿ. ಇದು ಮಧ್ಯಾಹ್ನಕ್ಕೆ ಇಲ್ಲಿ ಬಂಗಡೆ ಮೀನನ್ನು ತೊಗೊಂಡಿದ್ದೀನಿ. ಬಂಗಡೆ ಮೀನಿಗೆ ನಾನೇನು ಮಾಡಿದ್ದೀನಿ, ಚಿಕನ್ ಟಿಕ್ಕಾ ಮಸಾಲ, ಆವಾಗಲೇ ಮಸಾಲೆ ಎಲ್ಲ ತೋರಿಸ್ದೆ ನೋಡಿ, ಬಾಕ್ಸ್ ಒಳಗಡೆ ಇತ್ತು. ಅದರಲ್ಲಿ ಚಿಕನ್ ಟಿಕ್ಕಾ ಮಸಾಲೆ ಇತ್ತು, ಅದನ್ನು ಸ್ವಲ್ಪ ಆ್ಯಡ್ ಮಾಡಿದ್ದೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಖಾರದ ಪುಡಿ, ಅರಿಶಿನ ಪುಡಿ, ನಾರ್ಮಲ್ ಮಸಾಲೆ ಎಲ್ಲ. ನೀವು ಯಾವಾಗಾದರೂ ಫಿಶ್ ಫ್ರೈ ಮಾಡಬೇಕಾದ್ರೆ ಈ ಥರದ್ದು ಕಬಾಬ್ ಮಸಾಲ, ಚಿಕನ್ ಟಿಕ್ಕಾ ಮಸಾಲ ಅದೆಲ್ಲ ಒಂದು ಸ್ವಲ್ಪ ಆ್ಯಡ್ ಮಾಡಿ ನೋಡಿ, ಆ ಫ್ರೈ ಟೇಸ್ಟೇ ಡಿಫ್ರೆಂಟ್ ಆಗಿಬಿಡುತ್ತೆ. ಉಳಿದಿರೋದೆಲ್ಲ ನಾರ್ಮಲ್ ಮಸಾಲ, ಖಾರದ ಪುಡಿ, ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹುಳಿಗೆ ಈ ಥರದ್ದೆಲ್ಲ ಹಾಕಿ, ಕರಿಬೇವಿನ ಸೊಪ್ಪೆಲ್ಲ. ಬಟ್ ಈ ಒಂದು ಸ್ವಲ್ಪ ಒಂದು ಅರ್ಧ ಚಮಚ ಮಸಾಲ ಹಾಕ್ಬಿಡಿ, chicken tikka, chicken kebab, chicken sixty five ಈ ಥರದ್ದು ಯಾವುದು ಮಸಾಲ ಆದರೂ ಪರವಾಗಿಲ್ಲ, ಸ್ವಲ್ಪ ಹಾಕೊಂಡು ನೋಡಿ, ತುಂಬಾ ರುಚಿ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಮಾಡುವಾಗ ಹಾಕ್ತೀನಿ, ಅದು ಯಾವುದೇ ಫಿಶ್ ಇರಲಿ ಸ್ವಲ್ಪ ಹಾಕ್ಕೊಳ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ. ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಇಲ್ಲಿ ನಾನು ಮಸಾಲೆ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಇಟ್ಕೊಳ್ತೀನಿ. ಅದಾದಮೇಲೆ ರವೆ ಹಾಕಿಬಿಟ್ಟು ಫಿಶ್ ಫ್ರೈ ಕೂಡ ಮಾಡ್ತೀನಿ. ಆಮೇಲೆ ಸ್ವಲ್ಪ ಅದನ್ನು ಮ್ಯಾರಿನೇಟ್ ಮಾಡೋದಕ್ಕೆ ಇಟ್ಬಿಟ್ಟಿದ್ದೆ. ಒಳಗಡೆ ನಾನು ಆವಾಗಲೇ ಹೇಳಿದೆ ಅರ್ಧಂಬರ್ಧ ಕ್ಲೀನಿಂಗ್ ಆಗೋಗಿತ್ತು, ಅದ್ರ ಅಷ್ಟರಲ್ಲಿ ಬೆಡ್ ಬಂದುಬಿಡ್ತು. ಸೊ ಬೆಡ್ಡೆಲ್ಲ ಇಟ್ಟಿದ್ಮೇಲೆ ನಾನು cake ಇಡೋದೆಲ್ಲ ಕ್ಲೀನ್ ಮಾಡಿದೆ, ಉಳಿದಿರೋ ಬಟ್ಟೆ ಎಲ್ಲ ಇತ್ತು ಒಣಗಿರೋದೆಲ್ಲ, ಅದನ್ನು ಕ್ಲೀನ್ ಮಾಡೋಣ ಅಂಥೇಳಿ ಬಂದಿದ್ದೆ. ಇವತ್ತು ಕ್ಲೀನಿಂಗ್ ಒಂದ್ಸಲ ಕೈ ಹಾಕಿದರೆ ಎಲ್ಲ ಮುಗಿಸೇ ಬಿಡೋಣ ಅಂಥೇಳಿ ಬಟ್ಟೆನೆಲ್ಲ ಜೋಡಿಸಿಡ್ಬೇಕಿತ್ತು. ಮತ್ತು ಯಾವುದು ಬೇಡದೇ ಇರೋ ಬಟ್ಟೆನ ಡೊನೇಟ್ ಮಾಡ್ತೀನಿ, ಅಲ್ಲಿ ಒಂದು ಬ್ಯಾಗ್ ಒಳಗಡೆ ಹಾಕಿಟ್ಟಿದ್ದೆ. ಅಂದರೆ ಚೆನ್ನಾಗಿರೋದು, ಬಟ್ ತುಂಬ ಟೈಮ್ ಆಯಿತು ಹಾಕದೆ, ಇಲ್ಲಾಂದರೆ ಬೇಡ ಅನಿಸಿರೋದು ಬಟ್ಟೆನೆಲ್ಲ ನಾನು ಅಲ್ಲಿ ಇಡ್ತೀನಿ. ಇಲ್ಲಿ ಮುಂಬೈಯಲ್ಲಿ ಏನಂದರೆ ಯಾರಾದರೂ ಬರ್ ಬಂದರೆ, ಅಂದರೆ ಕೆಲವೊಮ್ಮೆ ಯಾವುದಾದ್ರೂ ಬ್ರಿಡ್ಜ್ ಕೆಳಗಡೆ ಎಲ್ಲ ಕೂತ್ಕೊಂಡಿರ್ತಾರಲ್ವ, ಅವರಿಗೆ ನಾನು ಕೊಟ್ಬಿಡ್ತೀನಿ. ಒಂದೊಂದು ಸಲ ಇಲ್ಲಿ ಕಸ ತೊಗೊಂಡು ಹೋಗೋದಕ್ಕೆ ಬರ್ತಾರೆ, ಅವ್ರ ಹತ್ರ ಕೇಳ್ತೀನಿ, ಅಂದರೆ ಇದು ಬೇಕಾದರೆ ತೊಗೊಳ್ಳಿ ಅಂತೇಳಿ. ಸೊ ಅವ್ರಿಗೆ ಕೂಡ ಕೊಟ್ಟಿದ್ದೆ. ಮತ್ತು ಆವಾಗಲೇ ತೋರಿಸ್ದೆ ಜಾಮ್ ಎಲ್ಲ ಇತ್ತಂತೇಳಿ, ಅದನ್ನು ಕೂಡ ನಾನು ಅವ್ರಿಗೆ ಕೊಟ್ಬಿಟ್ಟಿದ್ದೆ. ಒಂದು ಬ್ಯಾಗ್ ಕೊಟ್ಟಿದ್ದೆ, ಇದು ಸೆಕೆಂಡ್ ಬ್ಯಾಗ್. ಫಸ್ಟ್ ಟೈಮ್ ಒಂದಿನ ಕ್ಲೀನ್ ಮಾಡಿದೆ, ಅದನ್ನು ಕೊಟ್ಬಿಟ್ಟಿದ್ದೆ. ಇದು ಸೆಕೆಂಡ್ ಬ್ಯಾಗ್ ಮತ್ತೆ ಹಾಕಿಟ್ಟಿದ್ದೆ. ಮತ್ತು ಮೊನ್ನೆ ನಾನು ಇಲ್ಲಿ ಝೂಡಿಯೋದಲ್ಲಿ ಒಂದು ಶಾಪಿಂಗ್ ಮಾಡಿದೆ, ಮನೆಗೆ ಹಾಕೊಳ್ಳೋದಕ್ಕೆ ಬಟ್ಟೆ. ಇದು ಆರುನೂರು ರೂಪಾಯಿ ಕೊಟ್ಟು ತೊಗೊಂಡಿದ್ದೀನಿ. ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಬಟ್ ತೊಗೊಳ್ಬೇಕಾದ್ರೆ ತುಂಬಾ ಇಷ್ಟ ಆಯಿತು, ಆದರೆ ನಂಗದು ಗೊತ್ತಿಲ್ಲ, ಹಾಕೊಂಡ್ಮೇಲೆ ನಂಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ತೊಗೊಳ್ಬೇಕಾದ್ರೆ ನಂಗೆ ಅಷ್ಟು ಗೊತ್ತಾಗಲಿಲ್ಲ. ಈ ಥರದ್ದೇ ನಾನು ಎರಡು ಜೋಡಿ ತೊಗೊಂಡಿದ್ದೆ, ಮನೆಯಲ್ಲೇ ಹಾಕ್ಕೊಳ್ಳೋದಕ್ಕೆ ಬೇಕು ಅಂತೇಳಿ, ಸ್ವಲ್ಪ ಕಂಫರ್ಟೇಬಲ್ ಆಗಿ ಆಗಿರುತ್ತೆ ಅಂತೇಳಿ.
ಬಟ್ ಇದನ್ನು ಮತ್ತೆ ಚೇಂಜ್ ಮಾಡಿ ರಿಟರ್ನ್ ಕೊಡ್ತೀನಿ. ಇದಲ್ಲ, ಇನ್ನೊಂದು ಜೋಡಿ ಇದೆ ಅಲ್ವಾ, ಅದನ್ನು ರಿಟರ್ನ್ ಕೊಡ್ತೀನಿ. ಇದನ್ನು ಹಾಕ್ಕೊಂಡಿದ್ದೀನಿ ಇವಾಗ, ಸ್ವಲ್ಪ ಪರವಾಗಿಲ್ಲ ಅಂತೇಳಿ ಒಂದು ಜೊತೆ ಒಂದು ಜೋಡಿ ಹಾಕ್ಕೊಳ್ತೀನಿ. ಸ್ವಲ್ಪ ಲೂಸ್ ಲೂಸ್ ಕೂಡ ಆಗಿದೆ. ಅದಾದಮೇಲೆ ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಲ್ವ, ಸ್ವಲ್ಪ ಅಲೋವೆರಾ ಜೆಲ್ನ ಹಾಕ್ಕೊಳ್ತೀನಿ. ಮೊನ್ನೆ ತೊಗೊಂಡಿರೋದಷ್ಟೇ ಅಲೋವೆರಾ ಜೆಲ್. ನಂದು ಆ ಥರದ್ದೇನು ಮೇಕಪ್ ರುಟೀನ್ ಆಗಲಿ ಸ್ಕಿನ್ ಕೇರ್ ರುಟೀನ್ ಏನಿಲ್ಲ ಜಾಸ್ತಿ. ಇವಾಗ ಅಲೋವೆರಾ ಜೆಲ್ ನೋಡಿದೆ ಎದುರುಗಡೆ, ಸೊ ಅದನ್ನು ಸ್ವಲ್ಪ ಫೇಸ್ಗೆಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ. ಎಲ್ಲ ಆಯಿತು. ಇವಾಗ ನೆಕ್ಸ್ಟ್ ಫಿಶ್ ಮ್ಯಾರಿನೇಟ್ ಆಗಿದೆ ಚೆನ್ನಾಗಿ, ಅದನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ ಹೋಗ್ತಾಯಿದ್ದೀನಿ. ರವೆ ಹಾಕಿಬಿಟ್ಟು ಫ್ರೈ ಮಾಡ್ತೀನಿ. ತುಂಬ ಕ್ರಿಸ್ಪಿಯಾಗಿ ಸಖತ್ತಾಗಿತ್ತು ಫಿಶ್. ಅದು ಒಂದೊಂದು ಸಲ ಫಿಶ್ ಫ್ರೈ ಇದ್ದಾಗ ಸಿಂಪಲ್ ಆಗಿರೋ ಊಟದ ಜೊತೆ ಈ ಥರದ್ದು ಏನಾದರೂ ಫ್ರೈ ಇದ್ದಾಗ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅಂದರೆ ಅನ್ನ ಬೇಳೆ ಸಾರು ಇಲ್ಲ ಒಂದೊಂದು ಸಲ ಗಂಜಿ ಜೊತೆಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಈ ಸಲ ಊರಿಗೆ ಹೋದಾಗ ನಾನು ಬ್ರೌನ್ ರೈಸ್ ಕೊಚ್ಚಿಗೆ ಅಕ್ಕಿ ತಗೊಂಡೇ ಬರಲಿಲ್ಲ ಗಂಜಿ ಮಾಡೋದಕ್ಕೆ. ಅದಕ್ಕೆ ವೈಟ್ ರೈಸು ಬೇಳೆ ಸಾರು ಇದೆ ಎಲ್ಲ ಮಾಡಬೇಕಾಗುತ್ತೆ. ಗಂಜಿ ಸ್ವಲ್ಪ ಆ ರೈಸ್ ತೊಗೊಂಡು ಬಂದಿದ್ರೆ ಯಾವಾಗಾದರೂ ಗಂಜಿ ಮತ್ತು ಹುರುಳಿಕಾಳು ತಗೋ ತಂದಿದ್ದೀನಿ, ಅದ್ರ ಚಟ್ನಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಬಟ್ ನೆಕ್ಸ್ಟ್ ಟೈಮ್ ಹೋದಾಗ ಮಿಸ್ ಮಾಡದೆ ಸ್ವಲ್ಪನಾದರೂ ರೈಸ್ ತೊಗೊಂಡು ಬರ್ತೀನಿ. ಈ ಸಲ ನನಗೆ ಅದು ಎರಡೆರಡು ಮಕ್ಕಳನ್ನ ಕರ್ಕೊಂಡು ಹೋಗಿ ಬರುವಾಗ ಲಗೇಜೆಲ್ಲ ತುಂಬಾ ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೆ ಏನು ಜಾಸ್ತಿ ತೊಗೊಂಡು ಬಂದಿರಲಿಲ್ಲ ನಾನು. ಮತ್ತು ಈವ್ನಿಂಗ್ ಡೈರೆಕ್ಟಾಗಿ ತಮ್ಮ ಯಾವತ್ತು ಹೋಗ್ತಾನೆ, ಅವನ್ನ ಕರ್ಕೊಂಡು ಅವನಿಗೂ ಏನೆಲ್ಲ ಬೇಕಿತ್ತು ಸ್ವಲ್ಪ ಸ್ವೀಟ್ಸ್ ಎಲ್ಲ ತೊಗೊಂಡೋಗೋದಕ್ಕೆ. ಹಾಗೆ ನನಗೆ ಸ್ಕೂಟಿ ಕಲಿಬೇಕಿತ್ತು. ಇವತ್ತು ಒಂದೇ ದಿನ ಅವನು ಕಲಿಸೋದು, ಇವಾಗ ಎರಡು ಮೂರು ದಿನದಿಂದ ಕಲಿಸ್ತಾ ಇದ್ದ. ಇನ್ನು ಮತ್ತೆ ನಾನು ಒಬ್ಬಳೇ ಕಲಿಯೋದಕ್ಕೆ ಕಷ್ಟ ಆಗುತ್ತೆ. ಸೊ ಅವನು ತುಂಬ ಫೋರ್ಸ್ ಮಾಡಿ, ಇಲ್ಲ ಬಾ ಒಂದು ಸಲ ನೋಡು, ನೀನು ಇಲ್ಲೇ ಹತ್ತಿರದಲ್ಲಿ ಒಬ್ಬಳೇ ಟ್ರಯಲ್ ಮಾಡು ಅಂತೇಳಿ. ಇವಾಗ ನೋಡ್ಬೋದು ಹೇಗೆ ಸ್ಕೂಟಿ ಬಿಡ್ತಾ ಇದ್ದೀನಿ ಫಸ್ಟಿಗೆ ಮತ್ತು ಇವಾಗಲೇ ಡಿಫ್ರೆನ್ಸ್ ನೋಡ್ಬೋದು. ಸ್ವಲ್ಪ ಭಯ ಇದೆ, ಇದು ಪ್ಲೇನ್ ರೋಡ್ ಆಗಿರೋದ್ರಿಂದ ಸ್ವಲ್ಪ ಆರಾಮಾಗಿ ಸ್ಕೂಟಿ ಓಡಿಸಿದ್ದೆ. ಬಟ್ ಟರ್ನಿಂಗ್ ಎಲ್ಲ ಬಂದರೆ ನಂಗೆ ತುಂಬ ಭಯ ಆಗುತ್ತೆ, ಮತ್ತು ಬ್ರೇಕ್ ಹಾಕೋದಕ್ಕೆಲ್ಲ ಭಯ ಆಗುತ್ತೆ. ಅವನು ಹೋಗಿ ಹೋದ ಇನ್ನು ಅಂದರೆ ಒಬ್ಬಳೇ ಕಲಿಯೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಅದು ನಾನು ತುಂಬ ಟ್ರೈ ಮಾಡಿ ಮಾಡಿ ತುಂಬ ಸಲ ಬಿದ್ದಿದ್ದೆ ಕೂಡ ನಾನು, ಇವಾಗಲ್ಲ ಮೊದಲೇ ಪ್ರೆಗ್ನೆಂಟ್ ಎಲ್ಲ ಆಗಿದ್ದಾಗ. ಸೊ ಅದಕ್ಕೆ ನಂಗೆ ಸ್ವಲ್ಪ ಭಯ ಆಗ್ತಾಯಿತ್ತು. ಬಟ್ ಇವನು ಫೋರ್ಸ್ ಮಾಡಿ ಇಲ್ಲ ಆಗುತ್ತೆ ಅಂತೇಳಿ ಮೋಟಿವೇಟ್ ಮಾಡಿ ಆ್ಯಕ್ಚುಲಿ ಕರ್ಕೊಂಡು ಹೋದ. ಸೊ ಇವಾಗ ಸ್ವಲ್ಪ ಧೈರ್ಯ ಬಂದಿದೆ ಸ್ಕೂಟಿ ಓಡಿಸೋದಕ್ಕೆ. ಮತ್ತು ಸ್ಕೂಟಿ ಆದಮೇಲೆ ಕಲ್ತಾದ್ಮೇಲೆ ಅವನ ಜೊತೆ ಅವನಿಗೆಲ್ಲ ತುಂಬಾ ಶಾಪಿಂಗ್ ಮಾಡೋದಿತ್ತು. ಅಂದರೆ ಡಿ ಮಾರ್ಟ್ಗೆ ಹೋಗಿದ್ವಿ, ಸ್ಮಾರ್ಟ್ ಬಜಾರ್ಗೆ ಹೋಗಿದ್ವಿ, ಆಮೇಲೆ ಸ್ವೀಟ್ ಅಂಗಡಿಗೆಲ್ಲ ಹೋಗಿದ್ವಿ, ಅವನಿಗೆ ಸ್ವೀಟ್ ತೊಗೊಂಡೆಲ್ಲ ಬಂದ್ವಿ. ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ.